ಇದು ಕೇವಲ ಸಂಘಟನೆ ಅಲ್ಲ, ಭಾರತೀಯರ ಉಸಿರು.
ಎಲ್ಲರಿಗೂ ನಮಸ್ಕಾರ. Ramitha suryavamshi Karkala. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100ನೇ ವರ್ಷದ ಶತಾಬ್ದಿಯ ಆಚರಣೆಯಲ್ಲಿರುವಾಗ ಅದೆಷ್ಟೋ ಕಾಂಗಿಗಳು ಸಂಘಟನೆಯನ್ನು ವಿರೋಧ ಮಾಡುವಂತಹ ವಿಷಯಗಳು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ, ಕೇಳ್ತಾ ಇದೆ. ಇದಕ್ಕೆ ಹಿಂದಿರುವಂತಹ ಕಾರಣಗಳನ್ನು ತಿಳ್ಕೊಳ್ಳುವಂತಹ ಅವಶ್ಯಕತೆ ಇದೆ. ಪ್ರಿಯಾಂಕಾ ಖರ್ಗೆಯವರು ಹೇಳಿರುವಂತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡ್ತೇವೆ, ಸರ್ಕಾರಿ ಉದ್ಯೋಗಗಳು ಇದರಲ್ಲಿ ಪಥಸಂಚಲನದಲ್ಲಿ ಹೋದಾಗ ಅವರ ಅಮಾನತು ಮಾಡುವ ಮೂಲಕ ತೀವ್ರವಾಗಿ ಸಮಾಜದ ಎದುರು ಬಂದಿದ್ದಾರೆ. ಆದರೆ ಅವರ ಎಲ್ಲ ಹೇಳಿಕೆಗಳು ಕೂಡ ಅವರಿಗೆ ಮುಖಭಂಗ ಆಗುವಂತೆ ಆದದ್ದು ನಿಜಾಂಶ. ಚಿತ್ತಾಪುರದಲ್ಲಿ ಹೇಳುವಂತಹ ಪ್ರದೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಅನುಮತಿ ನೀಡದೇ ಇದ್ದಾಗ ಸ್ವಯಂ ಸೇವಕರು ನ್ಯಾಯಾಲಯದ ಮೆಟ್ಟಿಲೇರಿ ಅನುಮತಿಯನ್ನು ಪಡೆದುಕೊಂಡು ಬರ್ತಾರೆ. ಇದು ಮೊದಲೆಯ ಮುಖಭಂಗ. ಆದರೆ ಅದೆಷ್ಟು ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗಣವೇಶವನ್ನು ಹಾಕಿ ಪಥಸಂಚಲನವನ್ನು ಮಾಡ್ತಾರೆ. ಅದಲ್ಲದೆ ತಹಶೀಲ್ದಾರ್ ಆಗಿರ್ಬೋದು, ಉನ್ನತ ಹುದ್ದೆಯ ಅಧಿಕಾರಿಗಳು ಕೂಡ ಗಣವೇಶವನ್ನು ಧರಿಸಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನದಲ್ಲಿ ಭಾಗಿಯಾಗ್ತಾರೆ. ಇದಕ್ಕಿಂತ ದೊಡ್ಡ ಮುಖಭಂಗ ಬೇಕಾಗಿರ್ಲಿಕ್ಕಿಲ್ಲ. ಆದ್ರೆ ನಾವಿವತ್ತು ತಿಳ್ಕೊಳ್ಬೇಕಾದದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಕಾಂಗಿಗಳು ಯಾಕೆ ವಿರೋಧ ಮಾಡ್ತಾರೆ ಅಂತ. ಅದಿನ್ನು 1920ರ ಹೊತ್ತಿಗೆ ಭಾರತದಲ್ಲಿ ಚಳುವಳಿಗಳು ಪ್ರಾರಂಭ ಆಗ್ತದೆ. ಹಿಂದೂಗಳಿಗೂ ಮುಸ್ಲಿಮರಿಗೂ, ಸಿಖ್ಖರಿಗೂ ಮುಸ್ಲಿಮರಿಗೂ ಆಗಾಗ ಕೋಮು ಘರ್ಷಣೆಗಳು ಆದಾಗ ಎಲ್ಲರೂ ಕೂಡ ಹಿಂದೂಗಳ ಬಾಯಿಯನ್ನು ಮುಚ್ಚಿಸ್ತಾರೆ. ಮುಸ್ಲಿಂನವರಿಗೋಸ್ಕರ ಮುಸ್ಲಿಂ ಲೀಗ್ ಅಂತ ಹೇಳುವಂಥದ್ದು ಪ್ರಾರಂಭ ಆಗಿದ್ದು ಅವರ ಹಕ್ಕುಗಳಿಗಾಗಿ ಅವರ ಧ್ವನಿಯಾಗಿ ನಿಂತಾಗ ಹಿಂದೂಗಳಿಗೆ ಯಾವುದೇ ರೀತಿಯಾದಂತಹ ಸಂಘಟನೆಗಳಿರಲಿಲ್ಲ. ಇಲ್ಲಿ ನಮ್ಮ ದೇಶದಲ್ಲಿ ನಾವು ಅನಾಥವಾಗಿರುವಂತಹ ಸ್ಥಿತಿಗಳಿತ್ತು. 1921ರಲ್ಲಿ ಮಲಬಾರ್ ಅಂತ ಹೇಳುವಂತಹ ದಂಗೆಯಲ್ಲಿ ಅದೆಷ್ಟೋ ಹಿಂದೂಗಳ ಮಾರಣ ಹತ್ಯೆ ಆಗ್ತದೆ, ನಮ್ಮ ಹಿಂದೂ ತಾಯಂದಿರ ಅತ್ಯಾಚಾರ ಆಗ್ತದೆ, ಕತ್ತು ಹಿಸುಕಿ ಕೊಲ್ಲುವಂತಹ ಘಟನೆಗಳಾಗ್ತದೆ, ದೇವಸ್ಥಾನ ಮಂದಿರಗಳಿಗೆ ಹೊಕ್ಕಿ ನಮ್ಮ ವಿಗ್ರಹಗಳ ನಾಶ ಆಗ್ತದೆ. ಇಂತಹ ಸಂದರ್ಭದಲ್ಲಿಯೂ ಕೂಡ ಹಿಂದೂಗಳು ಒಗ್ಗಟ್ಟಿಲ್ಲದೆ ನಮ್ಮ ನೆಲದಲ್ಲೇ ನಾವು ಅನಾಥರಾಗಿರುವಂತಹ ಸ್ಥಿತಿ ಇತ್ತು. ಇದಾದ್ರೂ ಕೂಡ ಗಾಂಧೀಜಿಯವರು ಯಾವುದೇ ರೀತಿಯ ಮಾತನಾಡುವುದಿಲ್ಲ. 1922ರ ಹೊತ್ತಿಗೆ ಉತ್ತರ ಭಾರತದಲ್ಲಿ ಕೂಡ ಇಂಥದೇ ಘಟನೆ ಆದಾಗ ಕೂಡ ಗಾಂಧೀಜಿಯವರು ಮೌನವನ್ನು ಹೊರಿಸ್ತಾರೆ. ಅಲ್ಲಿರುವಂತಹ ಅದೆಷ್ಟೋ ಭಾರತೀಯರು ಸ್ಟೇಷನ್ಗಳಿಗೆ ಬೆಂಕಿಯನ್ನು ಹಚ್ಚುವ ಮೂಲಕ ಪೊಲೀಸ್ ಪೇದೆಗಳ ಮಾರಣ ಹತ್ಯೆಗೆ ಕಾರಣ ಆಗ್ತಾರೆ. ಇಂತಹ ಸಂದರ್ಭದಲ್ಲಿ ಗಾಂಧೀಜಿಯವರು ತಮ್ಮ ನಿರ್ಧಾರ ಅಂದ್ರೆ ಚಳುವಳಿಯನ್ನು ಹಿಂದಕ್ಕೆ ತಗೊಳ್ತಾರೆ ಹೊರತು ಎಲ್ಲಿಯೂ ಕೂಡ ಹಿಂದೂಗಳ ಪರವಾಗಿ ನಿಂತಿರುವುದಿಲ್ಲ.
1921ರಿಂದ 1927ರವರೆಗೆ 12 ಚಳುವಳಿಗಳು ಕೋಮುವಾದದ ಮುಖಾಂತರ ಇಡೀ ಭಾರತದಲ್ಲಿ ಹಿಂದೂಗಳ ಅಸ್ತಿತ್ವಕ್ಕೆ ಪ್ರಶ್ನೆ ಆಗುವಂಥ ರೀತಿಯಲ್ಲಿ ನಡೀತದೆ. ಆವಾಗ ಹುಟ್ಟಿಕೊಂಡಿರುವಂಥದ್ದೇ 1915 ಮದನ್ ಮೋಹನ್ ಮಾಳವ ಅವರ ನೇತೃತ್ವದಲ್ಲಿ ಹಿಂದೂ ಮಹಾಸಭಾ ಅಂತ ಹೇಳುವಂಥದ್ದು, ಹಿಂದೂಗಳಿಗೆ ಧ್ವನಿಯಾಗಬೇಕು ಅಂತ ಹೇಳಿ ಒಂದು ಸಂಘಟನೆ ಹುಟ್ಟಿಕೊಳ್ತದೆ. ಆದರೆ ಇದು ಪೂರ್ತಿಯಾಗಿ ರಾಜಕೀಯದ ತರ ಇದ್ದು ರಾಜಕೀಯ ಪ್ರೇರಿತವಾದಂತಹ ಸಂಘಟನೆ ಆಗಿರ್ತದೆ. ಅಲ್ಲಲ್ಲಿ ದೀಪಾವಳಿ, ಗಣೇಶ ಹಬ್ಬ ಆಚರಣೆಗಳು ಅಥವಾ ಮಹಾಲಕ್ಷ್ಮಿ ಹಬ್ಬಗಳ ಆಚರಣೆಗಳು ಆಗ್ತಾ ಇತ್ತು. ಇದೇ ವೇದಿಕೆಯ ಕೆಳಗಡೆ ಹಲವಾರು ಹಿಂದೂಗಳ ಕಾರ್ಯಕ್ರಮಗಳಾದಾಗ ಆ ಮೆರವಣಿಗೆಗಳು ಮಸೀದಿಯ ಎದುರು ಹೋದಾಗ ಕಲ್ಲು ತೂರಾಟಗಳು ನಡೀತಾ ಇತ್ತು. ಇದರ ವಿರುದ್ಧವಾಗಿ ಧ್ವನಿ ಎತ್ತಿದವರು ಒಬ್ರು ವೈದ್ಯರು. ಅವರು ನಮ್ಮ ನೆಲದಲ್ಲಿ ನಮಗೆ ಅಸ್ತಿತ್ವ ಇಲ್ವಾ, ನಮಗೋಸ್ಕರ ಒಂದು ಸಂಘಟನೆ ಬೇಕು ಅಂತ ಹೇಳುವ ನೇತೃತ್ವದಲ್ಲಿ ಇದು ಘಟನೆ ಆಗಿ 2 ವರ್ಷದ ನಂತರ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಅದೇ ವೈದ್ಯರು ಪ್ರಾರಂಭ ಮಾಡ್ತಾರೆ. ಅವರೇ ಡಾಕ್ಟರ್ ಹೆಗಡೇವಾರ್ ಅವರು. ಇವರ ನೇತೃತ್ವದಲ್ಲಿ ಹುಟ್ಟಿಕೊಂಡಿರುವಂತಹ ಸಂಸ್ಥೆಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇವತ್ತು ಶತಾಬ್ದಿಯ ವರ್ಷದಲ್ಲಿದೆ, 100ರ ಹೊಸ್ತಿಲಲ್ಲಿದೆ. ಹಾಗೂ ಶತಾಬ್ದಿಯನ್ನು ಪೂರ್ತಿಗೊಳಿಸಿ ಇಡೀ ವಿಶ್ವಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲಸಗಳು ಕಾಣುವಂತೆ ಆಗ್ತಾ ಇದೆ. ಇದನ್ನೆಲ್ಲ ನೋಡಿರುವಂತಹ ಅದೆಷ್ಟೋ ಕಾಂಗಿಗಳಿಗೆ ಉರಿಯಾಗ್ಲಿಕ್ಕೆ ಪ್ರಾರಂಭ ಆಗಿದೆ ಅಥವಾ ಭಯದ ವಾತಾವರಣವೇ ನಿರ್ಮಿತವಾಗಿದೆ ಅಂತ ಹೇಳಿ ಕಾಣಬಹುದು. ಆದರೆ ಈ ಸಂಘಟನೆಯಲ್ಲಿ ಇರುವಂತಹ ಎಲ್ಲ ಕಾರ್ಯಕರ್ತರು ಸ್ವಾರ್ಥಗಳನ್ನು ಮರೆತುಕೊಂಡು ಇಡೀ ನಮ್ಮ ಸರ್ವಸ್ವವನ್ನು ದೇಶಕ್ಕಾಗಿ ಅರ್ಪಿಸಿದಂಥವರು. ಇವರು ಯಾರು ಕೂಡ ರಾಜಕೀಯ ಪ್ರೇರೇಪಿತವಾಗಿ ಕಾಣಿಸಿಕೊಂಡಿಲ್ಲ. ಸಮಾಜದಲ್ಲಿ ಅನ್ಯಾಯವಾದಾಗ, ಸಮಾಜದಲ್ಲಿ ತೊಂದರೆ ಆದಾಗ, ಸಮಾಜಕ್ಕೆ ತನ್ನ ಅಗತ್ಯ ಬೇಕು ಅಂತ ಹೇಳಿದಾಗ ಸರ್ವಸ್ವವನ್ನೇ ನೀಡುವಂತಹ ಕಾರ್ಯಕರ್ತರನ್ನು ನಾವಿವತ್ತು ಕಾಣಬಹುದು. ಎಲ್ಲಿಯವರೆಗೆ ಭಾರತ ಬಹುಸಂಖ್ಯಾತವಾಗಿ ಇರ್ತದೆ ಅಲ್ಲಿಯವರೆಗೆ ಹಿಂದೂಗಳಿಗೆ ಈ ದೇಶದಲ್ಲಿ ಅಥವಾ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಈ ದೇಶದಲ್ಲಿ ಒಂದು ಮಾನ್ಯತೆ ಇದೆ. ಇಲ್ಲ ಅಂದ್ರೆ ಇದು ಕೂಡ ಒಂದು ಮತಾಂತರ ದೇಶವಾಗಿ, ಇಲ್ಲಿ ಕೂಡ ಶರಿಯಾ ಅಂತ ಹೇಳುವಂತಹ ಕಾನೂನು ಬಂದು ಮತಾಂತರ ಮುಸ್ಲಿಂ ದೇಶವಾಗ್ಲಿಕ್ಕೆ ಇನ್ನೇನು ಹೆಚ್ಚು ಕಡೆ ಇಲ್ಲ. ಕೂಡ ಸರಿಯಾ ಅಂತ ಹೇಳುವಂತಹ ಕಾನೂನು ಬರಬಾರ್ದು, ಮತಾಂತರಗಳ ಅಟ್ಟಹಾಸ ನಡಿಬಾರ್ದು ಹೇಳಿದ್ರೆ ನಾವೆಲ್ಲರೂ ಹಿಂದೂಗಳು ಜಾತಿ ಭೇದಗಳನ್ನು ಮರೆತು ಈ ಸಂಘಟನೆಯ ಮೂಲಕ ರಾಷ್ಟ್ರೀಯ ಕೆಲಸಕ್ಕೆ ಒಗ್ಗೂಡಬೇಕಾಗ್ತದೆ. ಇದನ್ನು ಬ್ಯಾನ್ ಮಾಡ್ತೇವಂತ ಹೇಳುವವರು ಸೂರ್ಯನಿಗೆ ಅಂಗೈಯಗಲವನ್ನು ಇಟ್ಕೊಂಡು ಕತ್ತಲಾಯಿತು ಅಂತ ಹೇಳುವಂತಹ ಮಂಕು ಬುದ್ಧಿಯಲ್ಲಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನಷ್ಟು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲಸ ಚಟುವಟಿಕೆಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.